ಹೋಯ್ ಸರ್ತಿ ಅಕ್ಲೆ ಕೊಡ್ತಾರೆ, ಈ ಸರ್ತಿ ನ್ಯೂ ಜನರೇಷನ್ ತೂದು ನಿಕ್ಲು ವೋಟಿಂಗ್ ಮಾಡ್ಬೋದು.
ಒಂಜಿ ಎಂಕ್ಲೆ EMI ಒಂಚೂರು ಬಾಕಿ ಉಂಟು ಸರ್, ಒಂಜಿ ಲೋನ್ the facility mini ತಿಕ್ಕುವ ಸರ್.
ಈ ಸರಿ ಪೂರ ಮಲ್ಪುಗ ಪ್ರಯತ್ನ ಮಲ್ಪುಗ ತಿಕ್ಕುಂಡ ಜೌಬಕ್ಕ.
ಲೋನ್ ತಿಕ್ಕು, ಲೋನ್ ತಿಕ್ಕು ನಾನು.
ಆತಾತ ಬೇತಾಳ ಜತ.
ಲೋನ್ ತಿಕ್ಕು ನಾನು ಎಂಕ್ಲೆ.
ಅಣ್ಣರಿಗೆ ಒಂಜಿ ಓಟು ಮಾಡ್ಲೆ.
ಸರಿ.
ಇರ್ಲ ಪನೋಡು ಜನಟ ಪನೋಡು.
ಸರಿ.
ಬರ್ಪಾ ಬರ್ಪ ನಿಕಲ ಓಟು.
ಹೌದು.
ಓಕೆ.
ಈರು ಬಂದ್ರೆ ಬಲ್ತು ಈರು ಅಸಿಸ್ಟೆಂಟ್ ಎನ್ನ ಸರಿ ಒಂಜಿ ಫೋಟೋ ಗೆಪ್ಪು. ಒಂಜಿ ಮಿನಿಟ್ ಮೇರ್ನೊಟ್ಟುಗು. ಅಮ್ಮ ಲಾಸ್ಟ್ ಟೈಮ್ ಆಶೀರ್ವಾದ ಮಲ್ದರು ಅಂದು ನಮ್ಮ ಕರುಕುಂಬುಡ ಮಿತ್ತು ಬುರ್ದುಂಡು. ಈ ಸರಿಲ್ಲ ಈರು ಎನ್ನ ಕರುಕುಂಬುಡನು ಮಿತ್ತು ಬಾಡೋಡು.
ಹೋಯ್ ಸರ್ತಿ ಕೊರ್ಪೆ ಪಂತೀನಿ ದಾಲ ಕೊಟ್ಟು ಜರಿ.
ಏರ್
ಇರು.
ನೋಟ್ ಡೌನ್, ನೋಟ್ ಡೌನ್. ದಾಲ ಕೊರ್ತು ಜರಿಗೆ ಕಂಪ್ಲೇಂಟ್ ಬರ್ರ ಬಲ್ಲಿ.
ಮೇನ್ ಇಡೇಗನ ಇದನ್ನ.
They ಅಣ್ಣ ಇತ್ತ ಅಡೆ ಪೋಪಿನ ಬೊಡ್ಚಿ ಕುಲ್ ಪೋಡು ಅವೇ ಅಡಿ ಬೊಕ್ಕ ಪೋಯ್.
ಮನಿ ಪಂದ ಕುಲ್ಲೋಡು ಆಯ್ ವಾಯಿಲ್ಲಡೆ ಪೋಪೆ ನಮ್ಮ ಅಡೆ ಬೋಡೆ.
ಅಂದ.
ಆಯ್ ಬೋಯ್ ಸರ್ತಿ ಅಕ್ಲು ಓಟು ಕೊಡ್ತಿರತ್ತ.
ಅಂದ, ಅಂದ.
ಈ ಸರ್ತಿ ನಮಗೇನುಗ ನಮ್ಮ ನ್ಯೂ ಜನರೇಷನ್.
ಆವ್.
ಬಲೆ.
ಪೋಯ್.
ಇದು ಮುಂದು ಬಾರಿ ಬಾರಿ.
ಅಲೆಕ್ಸ್ರೇ ನಮಸ್ತೆ. ಈ ಅಲಕ್ಕ ಬಂದು ಈ ಸರಿ ಎಂಗ್ಲೇನ್ ವಿನ್ ಮಾಡ್ಬೋದು. ಅಲೆಕ್ಸ್ ಒಂದು ಪುದರ್ ದಿಂಡೆ ಒಂದೇ ಅಲಕ್ಕ ಎಂಗ್ಲೇನ್ ವಿನ್ ಮಾಡ್ಲಿ.
ಕರುಕುಂಬುಡ ಕರುಕುಂಬುಡ ಎಂಕಲ್ನ.
ಆಯನ ಕರ್ಕೊಂಬಿಡ ಸಾವು ಕಾಪುಡು ಅವು ಪಡು ಅಣ್ಣ ನಮ್ಮ ಕಲ್ಪವೃಕ್ಷ ನೆನಪುದಿಲ್ಲ. ಲೇಕಿಂದ ಕಲ್ಪವೃಕ್ಷ ಹೋಯಿಲ್ಲ ತಪ್ಪುನಜ್ಜಿ ನೆನಪುಂಡತ್ತೆ ಅಂಚ ಮಲ್ಪಲೆ ಲೇಕಿಂದ ಅವು ಈ ಏನ್ ತೂಂದುಲ್ಲೆ ಎಲ್ಲಾನು ಪ್ರೆಷರ್ ಬಾರ್ದು ಈ ಸರಿ ಇಲೆಕ್ಷನ್ ಗುಂತಾದಿ.
ಸೋತು ಸುನ್ನಾತಿನ Party ಅವು.
ಸೋತು ಸುಣ್ಣಾದವು ದುಂಬಾದುಪ್ಪು ನಿನ್ನ ಲೆಕ್ಕಂದ್ರೆ ಕಾಸು ಕೊಡ್ದು ಓಟು ತೊನ್ನಿಯ. ಈ ಎಂಕ್ಲ ಪಾತೆರಚಿ ಏಯ್.
ಓಯ್.
ಅಗ್ಲ ಇಂಜ ಪಾತೆರು ಎಲ್ಲ ಪಾತೇರು.
ನಿಕುಲು ಎಂಚಿನ ಮಲ್ಪುವರು, ನಿಕುಲು ಎಂಚಿನ ಮಲ್ಪುವರು, ಎನ್ನ ಮೈ ಮುಟ್ಟಿನಿ, ಎನ್ನ ಮೈ ಮುಟ್ಟಿನಿ ಫೋಟೋ ಗೆತ್ತಾನ. ಫೇಸ್ಬುಕ್ ಬಾಡು.
ಆಯ್ ಮೂಜಿ ಕಾಸೆ ಪೊಂಜೊಲ್ಲೆ ಮಿತ್ತು ಕೇಸ್ ಮಾಡ್ರೆ ಸುಲಭ ಆಪುಂಡು ಆಯ್ ಅಕ್ಲೆ ಲಕ್ಕವನಿ ಪೊಂಜೊಲ್ಲೆ ನೇರ್ಲ ಮುಟ್ಟೊಚ್ಚಿ ಮೇ ಮೂಜಿ ಕಾಸ್ತಾಯ ಮುಟ್ಟು ಮಾಡಿ.
ಉಂದೇ ಉಂದೇ ಸುರು ಉಂದೇ ಲಾಸ್ಟ್.
ದಾನೆ?
ನೆಕ್ಸ್ಟ್ ಟೈಮ್ ಎನ್ನ ಮೈ ಮುಟ್ಟಿಯ.
ಹಾ ನೆಕ್ಸ್ಟ್ ಟೈಮ್ ಆತ ದಾದ ಫೈಲ್ ಬಂದಿದ್ದೆವು.
ಪೊಲೀಸ್ ಪ್ರೊಟೆಕ್ಷನ್ ಗೆ ತನ್ನ.
ಪೊಲೀಸ್ ಪ್ರೊಟೆಕ್ಷನ್ ಈ ಐಟೇ ಬದುಕಿದೀನಿ ಎಂಕ್ ಪೊಲೀಸ್ ಪ್ರೊಟೆಕ್ಷನ್ ಬರ್ಚೇ ಬರ್ಚಿ. ಯಾನ್ ಇತ್ತಲ ಎಲೆಕ್ಷನ್ ಉಂತಿ ಬಕ್ಕ ಒರಿಯಲೆ ರಾತ್ರಿ 2 ಗಂಟೆ ರಾತ್ರಿ ಪೋಪೆ 3 ಗಂಟೆ ರಾತ್ರಿ ಪೋಪೆ ನಿನ್ನೆಲ್ಲ ಪೋಡಿದು ಬದುಕುಜಿಯ ಈತ ಪೊಂಜೊಲ್ಲೆ ಎದುರು ಪಾಡ್ದು ಓಟು ಕೈಲು ಒತ್ತೆ.
3 ಗಂಟೆ ರಾತ್ರಿ ದಾಯ ಪೋಪ ಅನ್ನೋದು ಗೊತ್ತು ನೆಂಕ್.
ದಾಯಕ.
ಏರ್ಲ ಉಪ್ಪುಜೆ ರೋಡ್ ಪಾಡ್ದು ಪೋಪಿನ ತಾನಿಕುಲು.
ಪಾಡ್ದು ಪೋಪುನ.
ಯಾನ್ ಕರೆಕ್ಟ್.
ಪಾಡ್ದು ಪೋಪು ನಿನ್ನಂಚಿನ ನಿನ್ನ ಗಾಡಿ ಇನ್ನಿ ಮುಟ್ಟಗು ಒಂಜಿ ಬಾಟ್ಲಿ ಚಂದಿನ ದಿನ ಉಂಡ ಯಾನು ತೂತಿನ ನಟ್ಟುನ.
ಯಾನು ಎಡ್ಮ ಗಂಟೆ ಎಡ್ಮ ಗಂಟೆಗೆ ಎಡ್ಮ ಗಂಟೆದುಲ ಇಲ್ಲಾಡ್ ಮುಟ್ಟುವೆನ್.
ಎನ್ಮ ಗಂಟೆ ಸ್ಟಾರ್ಟ್ ಮಲ್ಪೋಪನು ಎನ್ಮ ಗಂಟೆ ಇಲ್ಲಾಡೆ ಮುಟ್ಟುನತ್ತ ಒಂದು ಏನು ನಿನ್ನ ಬಡಿದ್ರೆ ಬಂತಾಳ ಆರು ಎನ್ಮ ಗಂಟೆ ಸ್ಟಾರ್ಟ್ ಮಾಡ್ತಲೆ 16 ಗಂಟೆ ಮುಟ್ಟ ನಿಂಗದು ಕುಲ್ಲು.
ಇಂಚಿನ ಮಲ್ಪುವರಿ, ಇಂಚಿನ ಮಲ್ಪುವರಿ, ಜೈ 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 ಜೈ.
ಹಾ ಐನೊಂಜಿ ಪಾಡ್ದು ಬಿಡು ಪಾಡ್ದು ಬಿಡು ಇತ್ತೇನೆ ಪಾಡು.
ಪಾಡ್ಲೆ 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 ಜೋರ್, ಜೋರ್, ಆ ಆ ಆ ಪುರ
ಆಯ್ ಪಾತೇರ್ನ ಕರ್ತಜ್ಜಿ ಬರೆ ಅಲೆಕ್ಸರೆ ಯಾ ಪನ್ಪುನಗೆಲ್ಲಿ ಈರ್ನಿಕ್ಲ ಏತ್ತು ಜಂತ ಓಟುಂಡು ಎಂಕ್ಲೆ ಪಾಡ್ಲೆ ಏನಾತೆ ಪಾತೇರು.
ಓಕೆ.
ಆಯ್ ಈತ್ರೇಟ ಪಾತೇರ್ ದಿನ ತಂದೆ ಬೇಲೆ ಮಲ್ತಿನ ಎತ್ತೆ ಬೇಲೆ ಮಲ್ತು ತೋಚ್ಪಾವೆ ನಿಕ್ಲೆ ಮಾತೇರಗಲ ಬೇಲೆ ಮಲ್ತು ತೋಚ್ಪಾಗ ನಿಕ್ಲೆ ಬಾಯಿ ಬರ್ಪುಜ ಕಾಂಡೆ ಆನ ಕಾಲ್ಪೋರ್ಸ್ ತಿಗಲ್ದ ಕಟ್ಟ.
ಚಿನ್ನತೆ ಅಡೆ ಗೊತ್ತು ಪಡುತ್ತೆ.
ಖಾಲಿ ಸೊರಲಕ್ಕೋಡು ಖಾಲಿ ಮೂಜಿ ಸರಿ ಚಾಬಾರಿ ಮಾರೆ.
ಇಂಜಿನ ಪಾತೆರ್ನಿ ಮೆರಡ ಪಾತೆರ್ಲತ್ತೆ.
ಮೇಡಲ್ಲಿ ಪಾತೇರ್ನಿ ಆಯ್ ಮುಲ್ತು ಬೋರ್ಡ್ ಒಂದು ಆತೆ.
ಸರ್ ಅರ್ನ ಬಿಡ್ಲೆ ಸರ್, ಆರ್ ಕೊಚ್ಚಂದಿ ನೀರು ಪಲ್ಲೆ ಸರ್.
ಅವು ಒಂಜಿ ಬೇಲೆ ಮಲ್ಪುನ ಜೀವನ.
ಎಂಚಿನ?
ತೂನ ಗೊತ್ತ ಎಂಚಿನ ಬೇಲೆ ಈ ಜೀವ ಓಲು, ಈ ಜೀವ ಓಲು.
ಆ ಕೊಚ್ಚುನೆ ಸರ್.
ಅತ್ತೆ ನಿನ್ನ ಜೀವ ಕೊನೆ ಒಂಚೂರು ಬಂಗಾವು ಎನ್ನ ಜೀವ ಓಡಲ್ಲ ಕೊನೋಲಿ.
ಏ ನಿಗಲ್ಡ ಏ ಓ ಓ ಅಸಿಸ್ಟೆಂಟ್ ಬೇರೆ ಬೇತೆ ಇರಲ ತಿಕ್ಕದಿಜಾರ ನಿಗಲೆ ಕ್ಯಾಂಡಿಡೇಟ್ ಏರೆ ಗುರ್ತ ಉಂಡು ಈ ಜನತೆ ಏರೆ ಗುರ್ತ ಉಂಡು.
ಸುರುಟು ಈ ಉಂತುನಗ ನಿನ್ನ ಗುರ್ತ ಏರೆಗ್ ಇತ್ತಿಂಡು.
ಓ 30,000 30,000 ಓಟು.
30,000 ಯಾನ್ ತೂತತ್ತ ನಿನ್ನ ಅಜ್ಜರಿ ಶಿಲಾನ್ಯಾಸ ಮಲ್ತಿನೇನು ನಿನ್ನ ಅಮ್ಮ ಇಲ್ಲಿ ಶಿಲಾನ್ಯಾಸ ಮಲ್ತೀನಿ ಐನ್ ಈತ ರೇಟ ಮುಗಿತೀಜಾರ ನನ್ನ ಈಲ ಶಿಲಾನ್ಯಾಸನ ಮಲ್ಪುಣಿ ಐನು ಮುಗಿಪ್ಪರಜ್ಜಿ ನಿಕ್ಲ ಫ್ಯಾಮಿಲಿಯೇ ಖಾಲಿ ಶಿಲಾನ್ಯಾಸ ಮಾತ್ರ ಬಿಟ್ಟು ಏನ್ ತೂಪೆತ್ತ ಅಲ್ಪ ಓವರ್ ಬ್ರಿಡ್ಜ್ ಆಪುಣು ಮೂಲು ಅವ್ವ ಆಪುಣು ಭರವಸೆನೇ ನಿಕ್ಲು ಕೊಡ್ತೀನಿ ಅಂತಂದ್ರೆ ಈತ್ ಮುಟ್ಟ ನಿಕ್ಲು ಬೇಲೆ ಮಲ್ತಾರೆ ಎನ್ನ ಬಾಯಿ ತತ್ತದ ಬಾರು.
ತತ್ತುನ ವಿಷಯ ಅತ್ತು.
ಮುಖ?
ಯಾನು ಮಲ್ತಿನ ಬೇಲೆ ಇಡೀ ದೇಶ ಒಡಿಯರ್ ಮಲ್ದಿರ್ ಏರ್ ಏರ್ ಮಲ್ದಿರ್ ದೇಶ ಒಡಿಯರ್ ಮಲ್ದಿರ್.
ದೇಶ ಮೆಚ್ಚು ನಂಚಿನ ಇಂಚಿನ ಬೇಲೆ ಮಲ್ತಾರೆ.
ಓಯ್ ಎನ್ನ ಫೋಟೋ ಪೊಡ್ಚಿ.
ಏರು?
ಎನ್ನ ಫೋಟೋ ಬರ್ರೆ ಬಲ್ಲಿ ಇಟ್ಟು ಹಾ ಹಾ ಒಂದು ಅಕಲ್ನ ತತ್ತುದ್ಲ ಅಕಲ್ನ ಜನದ ಫೋಟೋ ಬರ್ರೆ ಬಲ್ಲಿ ನೆಟ್ಟು ಓಕೆ ಹಾ.
ಆನ single photo ತೆತ್ತದಿಲ್ಲ. ನಮ್ಮ ಅವ ಆಣ ಪುಣ್ಯ ಇಂಜಿನು.
ಅಲ್ಲ ಅಂಚ ಇನ್ಸ್
ಅದೇ ಇಂಜಿನು ಆಣ ನಮ್ಮರೆ ಏ ಏ ನಿನ್ನ ಕೆಣ್ಣಿ ನಿನ್ನ ಓಟಿ ಏರಿಯಾಗ ಓ ಒಮ್ಮೆ ಐಡ್ದು ಮಲ್ಲ ಥರ್ಡ್ ಕ್ಲಾಸ್
ಅವಸ್ಥೆ ಮಾರ್ರೆ.
ಅಂಚ ಅಂಚ ಯಾನ್
ನಿನ್ನ ಫೋಟೋ ತೆಪ್ಪುನೇನೆ ಫನ್ ಪೆತ್ತ ಮಾರ ನೇರ್ದು ಮಿತ್ತದ ಎಂಕ್ಲೆ ಸಬೂತ್ ಬೋಡ.
ಆಯ ಪಾರ್ಟಿದ ಜನ ಅತ್ತು ಆಯ ಜನ ಕಾಸು ಕೊರ್ದಲೆ ಎನ್ನ social media manager I.
Social media ಎಂಚಿನೆಲ್ಲ ಪಾಡಿ ಎಲ್ಲ ಏನು ಕಾಸು ಕೊಡ್ಲ ಎಲ್ಲ ಸೋಷಿಯಲ್ ಮೀಡಿಯಾ ಪಾಡುವೆ. ಬಕ್ಕ.
ಎಂಗಲ ಪೊಡ್ഞ്ഞೋಲ್ಲ ಇಂಜಿನ ಫೋಟೋ ಗೆಪ್ಪು ನೀ ಆ ಪನ್ಲೆ ಜನ ಎಂಕ್ ಪನೋಡಾಪುಂಡು.
ಆಯನ ಫೋಟೋ ನಮ್ಮೇಟ್ ಬರ್ಚೆ ಬರ್ಚಿ ದರಿದ್ರ. ಆ ಎಲ್ಲ ನೀ ಪೋಯ್ ಬಕ್ಕ ನಮ್ಮೇಟ್ ಪಾಡ್ದ.
ಒಂದು ವೇಳೆ ಆ ಪಾತೆರ್ ಈರ್ ಪಾತೆರ್ಲ.
ಸರ್ ಇರ್ ಕೇಳ ಸಮಸ್ಯೆ
ಒಂಜಿಕೇನು.
ಎಂಜಿನ ಎಂಜಿನ.
ಒಂದು ಓಟುಗು ಉಂತಿ ಬೊಕ್ಕ ವೈದಿನ ಓಟುದ ದುಂಬೆ ವೈದಿನ.
ಒಂದು ಓಟುಗು ಉಂತಿ ಬಕ್ಕತ್ತೆ ದುಮ್ಮುಡು ದಿಂಚೆಲ್ಲ ಉಂಡು ದಾಗಿಂದಿಗೆಂಡ ಇತ್ತಿನೇನು ಪಾಡೋ ನೋಡು ದಾಗಿಂದಿಗೆಂಡ ನಮ್ಮ ಮಿತ್ತಲ ಬೇತಕ್ಲೆ ಭರವಸೆ ಬೋಡತ್ತೆ.
ಎಂಕ ಬಾರಿ ಖುಷಿ ಎನ್ನ ಕೈಟ್ ದಾಲೈಜಿ ಕೆಕ್ಕಿಲಡು ದಾಲೈಜಿ ತುಲೆ ಖಾಲಿ ಖಾಲಿ ಏತು ಈ ಸಿಂಪಲ್ ಜನಕ್ಕೆ ಓಟು ಬಂಡ ಇಂಚೆನೆ ತುಲೆ 5 ವರ್ಷ ಏನ್ ದಾದ ಮಲ್ದೆ ದಾದ ಮಲ್ದೆ ದಾಲ ಮಲ್ದಿಜಿ.
ಈ ದಾಳ ಮಲ್ತಿಜ ಒಂಜಿ ಐನೆ ಫ್ಲಾಟ್ ಅಲ್ಪ ಅಲ್ಪ ದೆತ್ತು ಬಾರ್ದ ಅವ್ವಾನತ್ತ.
ಎಂಚಿನ ಬಲ್ ಕೂಲೆ ಪಕ್ಕಡೆ ಎಂಚಿನ ಹೆಂಗೆ
ಮಾತೇರ್ಲಂಚನೆ ಓಟು ಗುಂತುನಗ ಕಾರ್ಪೊರೇಟರ್ ಆವಡೆ MLA ಆವಡೆ MP ಆವಡೆ ಅಕ್ಲು ಉಂತುನಗ ಅಕ್ಲ ದಾಲ ಪೂಜಿ ಐದು ಬೊಕ್ಕ ಅವಳು ಸೈಟ್ ಮೂಳು ಸೈಟ್ ಬೊಕ್ಕೊಂದು ಸೈಟ್ ಮಾತೆ ತೂತ ಏನು ಎಂಡ ಮಾತೆ ರುಚಿ. ಹಾ.
ಕರುಕುಂಬಡ.
ಐತ ಒಟ್ಟುಗು ಐತೊಟ್ಟು ಕಾಯಿಲೆ ಸೇರ್ಪಲೆ ಕರ್ಕುಂಬಡಲ ಕಾಯಿಲೆ ಎಲ್ಲ ಬೋಡ.
ಕಲ್ಪವೃಕ್ಷ ಐತನೆ.
ಆರ್ನ ಕಾಯಿ ಬುಡ್ಲೆ. ಈ ಸರ್ತಿ ಪೆಟ್ರೋಲ್ಕು 15 ರೂಪಾಯಿಗೆ ತಿರ್ತ ಕಣಪಿನ ಬೆಲೆ ಎನ್ನ ಎನ್ನ ಎಂಚ 15 ರೂಪಾಯಿ, 15 ರೂಪಾಯಿಗೆ ಈ ಸರ್ತಿ. ಹಾ ಹಾ.
ಲೀಟರ್ಗ 10 100 ml ಗ.
ಅವು ಬೊಕ್ಕ ಮಣ್ಪಿನಿ, ಅವು ಪುರ ಐತ ಪಾತೆರ್ ರೆಜ್ಜಿ.
ಐನೊಂಜಿ ಕೌಂಟ್ ಮಲ್ದಿಲೆ ಹೇಗನಿಗೆಂಡ ಲೀಟರ್ಗಂದು ಪಣೊಂದುಲ್ಲೆ.
ಒಂಜಿ 10 ವರ್ಷ ದುಂಬೋರಿಯ ಬಂದಿತ್ತೆ. 15 ರೂಪಾಯಿ ರೂಪಾಯಿ ಕಮ್ಮಿ ಉಂಟು.
ಅವು ಆತಲ? ಆತಲ ಆತಲ ಈತ ಲೇಟ್ ಆತಿಜಿ ಬೊಕ್ಕ ಉಂಬೆಲ ಕಂಜ ಕಂಜೂಸ್ ಮಲ್ತದ ಅವು ಆಯರ ಉಂಡಾ?
ಎಂಕ್ ತೋಜುನ್ ಮೇರೆಗೊಂತೆ ಸಪೋರ್ಟ್ ಜಾಸ್ತಿ ಉಂಡ ಒಂದು.
ಪೊಂಜೋಲೆನ ಸಪೋರ್ಟ್.
ಕರ್ಕೊಂಬಡಕ್ಕೆ.
ಏ, ಅವಿಂಜಿನೆ ಅವಿಂಜಿನ.
ಅವು ಖಾಲಿ ಕರ್ಕೊಂಬಿಡ ಯಾವ ಜತ್ತ ಸಾವುಗು ಭಾರತ ಕಾಯಿಲ ಬೋಡು ಕಾಯಿ ಕರ್ಕೊಂಬಿಡ ಹಾಕಿ ಅಂತ ನಿಖಲ್.
ತೂಲೆ ತೂಲೆ ಇಂಚನಾಪಿನಿ ವಿರೋಧ ಪಕ್ಷಲ ಎಂಕಲ್ನ ಪಕ್ಷದ ಒಂಜಿ ಚಿಹ್ನೆದ ಪುದರ್ಗೆ ಪುನಗ ಇನಿ ಕ್ಲೀನ್ ಎಂಕುಲು ವಿನ್ನಾಯ ಬಣದಾಂಡು ಕ್ಲೀನ್. ನಿಕಲ್ನ ಓಟು ಬೋರ್ಡು, ನಿಕಲ್ನ ಓಟು ಬೋರ್ಡು. ಯಾನ್ ಪೋಯ್ ಸರ್ತಿದಾಲ ಎನ್ನಡ್ದ ತಪ್ಪಂಡ ಮಾಪ್ ಮಲ್ಪುಲೆ. ಈ ಸರ್ತಿ ಆ ತಪ್ಪುನು ಕೂಡ ಮಲ್ಪಂದಿನಲ್ಕ ಯಾನ್ ತೂಪ.
ಪ್ರತಿ ವರ್ಷ ಒಂದು ಎತ್ತ ಡೈಲಾಗ್ ಬರ್ತದೆ. ಕರಿ ವರ್ಷ ಮಲ್ತಿನ ತಪ್ಪುನು ಈ ವರ್ಷ ಕ್ಷಮೆ ಮಾಡ್ಬೋದು.
ಹೋಯ್ ವರ್ಷ 50,000 ಎಂಕ್ಲೆ ಕೊರ್ಪೆ ಪಂತೀನಿ. ಈರ್ 50 ಕೊರ್ಪಿನ ಇಂದು ಮಲ್ತದಾರೆ.
ಈರ ಐವಾಗ ಆಸೆ ಪಡೆಯೊಚ್ಚಿ ದಯಪಂಡ ಇರೇ ಪ್ರಾಯ ಒಂದು ಬತ್ತಿನ ಈರ ಐವ ಇರೇಗ್ ನನ್ನ ದಾಯ ಇರ್ನೇನು ಏರೇರು ತಿಂತ ಇಪ್ಪೆ.
ಯಾವ ಮಲ್ಪೆರೆ ಬಡ್ಚ?
ಏರು.
ಗುರಿ ಗುರಿ.
ಐಕ ಗುರಿಕ ಮುಗುಲು ಕಾಸು ದೆತ್ತೀತೆ.
ಬಾಯಮ್ಮ, ಯಾನ್ ಅಚ್ಪಾಗ ರೂಪಾಯಿ ಉಪ್ಪ. ಆ, ಓಕೆ.
ಆಣತ್ತೆ.
ಬರ್ಬಾ ಬರ್ಬಾ. ಬರ್ಬಾ.
ಇರ್ನ ಗುರಿಕ ಕಾಸು ಆಣತ್ತ, ಬಿಡು.
ಓಟು ಓಟು ಪಡು. ನಾನೊಂಜಿ ರಡ್ಡು ಕೊರ್ಲೆ ಮಸ್ತ್ ಉಂಡತ್ತ ಪ್ರಿಂಟ್ ಮಲ್ದಿನ.
ಪರ್ರೆ ಕೊರ್ಪೆ ಬಣ್ಣ
ಆ, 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 ಬಲೆ ಬಲೆ.
ಕರ್ಕೊಂಬಡಕ್ಕೆ ಕರ್ಕೊಂಬಡಕ್ಕೆ.
ಬಾಡೆ.
ನಿಮ್ಮ ಮತ ಕರ್ಕೊಂಬಡಕ್ಕೆ.
ಬೈ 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 ಬಲೆ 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 ಅಮ್ಮ.
ಏರು ಜಾಸ್ತಿ ತಿಕ್ಕು ಪೊಣ್ಣ ಮರ್ಲೇರೆ ಪಾಡೋಡತ್ತಂದು ಮಾತೆರ್ಲ ಪಾಡುಜೇರು ಅರ್ಥಾಂಡ ಇತ್ತೆ ಈ ಏಜ್ ತೂದು ಏರನ್ನ ಓಟು ಮಾಡುವೇರ ಪಣ್ಯಣ.
ಜೈ.
ಕಲ್ಪವೃಕ್ಷ.
ಜೈ ಜೈ.
ಕಲ್ಪವೃಕ್ಷಕ್ಕೆ ಆ, ಏ.
ಜೈ. ಕಲ್ಪವೃಕ್ಷಕ್ಕೆ ಜೈ.
ಕರೆಕ್ಟ್ ದಪ್ಪು ದಯಕನಿಗೆ ಒಂದು ಅಗತ್ಯ ಬರೋಡು.
ಸರ್.
ಓ ಒಂದು ಬತ್ತನ ಬರೋ.
ಸರ್, ನೀವು ಅಂಚು ಇದೆಲ್ಲ ರಾವೊಂದು ಬೈದುಂಡಿ.
ಅವ್ಲು ಬೈದಾರ ಅಪ್ಪಗ ಬಿಡ್ತಿ ನಮ್ಮ ಬೇತೆ ಇಲ್ಲ, ಬೇತೆ ಇಲ್ಲ, ಬೇತೆ ಇಲ್ಲ. ಬೈ, ಬಿಡು,
ಸರ್ ಸರ್, ಈರ್ದಾದೆ ಸರ್ ಪೋಡಿ ಬಲೆ ಸರ್, ನಮ್ಮ ಗೆಂದಚ್ಚ.
ಬರ್ಬಿನ?
ಈರ್ ಪೋಡಿರಲ್ಲಿ ಸರ್, ಈರ್ ಬಲೆ.
ಪಾತೆರಡು.
ಅವಂಜು ಪಡೆಚಿ ಈರ್ ಬಲೆ ಸರ್ ನಮ್ಮ. ಜೈ ಜೈ ಕರ್ಕೊಂಬಡಕ್ಕೆ ಕರ್ಕೊಂಬಡಕ್ಕೆ ಸರ್ ಏಕೆ ಕರ್ಕೊಂಬಡಕ್ಕೆ.
ದಕ್ಲೆ ಒಂದೇ ಒಂದು ನೆಕ್ ಓಟ್ ಮಾಡ್ಲಿ ಕರ್ಕೊಂಬಿಡ ನೇನು ಬರ ದಯ ಕಡೆ. ಹಾ
ಎಕಡ್ದ I ದಕ್ಕಿರತ್ತ ಐನ್ ನೆನಪು ಯಾರ್ಲ ಯಾವ ಪಕ್ಕ ಐನ್ ಅಂಜಲಿ ಮಲ್ಪಲೆ ಅವಂದ.
ತುಲೆ. ನಮ್ಮ ಕರೀನ 5 ವರ್ಷ ಮಲ್ದಿನ ಬೇಲೆ ಇಡೀ ಲೋಕ ಗೊತ್ತುಂಡು. ಪೇಪರ್ ಬರ್ಪುಂಡು, ಟಿವಿಡ್ ಬರ್ಪುಂಡು, ರೇಡಿಯೋಡ್ ಬರ್ಪುಂಡು, ವಾಟ್ಸಪ್ ಬರ್ಪುಂಡು, ಯೂಟ್ಯೂಬ್ ಬರ್ಪುಂಡು. ಈ ಜನಕ್ಕೆ ನಿಕುಲ್ ದಾಯಗ್ ಬಣದ ಓಟು ಕೊರ್ಪಾರು.
5 ವರ್ಷಡು ಮಲ್ತಿನ ಬೇಲೆ ಪ್ರಪಂಚ ಗೊತ್ತುಂಡತ. ಈ ಓಟುಗು ಉಂತುದಿನ ಓಲು ಕಾರ್ಪೊರೇಟರ್ ಓಟ ಅತ್ತ MLA ಓಟ MP ಓಟ ಅತ್ತನ್ನ ಮಲ್ಲ ಐದು ಮಿತ್ತದಾನ ಪ್ರಪಂಚ ಗೊತ್ತಾಪುಣಿ ವರಾಣಿ ಈ ಫೋನಾಗ ಮಾತ್ರ. ನಿನ್ನ ಈ ಸರ್ತಿ ಕರ್ಕೊಂಬಡ ಕುರೀಜಿ ಉಪ್ಪೆರ ಅಂತಲ್ಲ.
ನಮ್ಮ ಕೆಲಸ ನಮ್ಮ ಸಾಧನೆ ಇತ್ತೆ ನಮ್ಮ ಎಂಚಿನ ಪರ ಮಲ್ದ ಪೇಪರ್ ಹಿಡ್ತುಲೆ, ರೇಡಿಯೋ ಹಿಡ್ಗೆನ್ಲೆ, ಟಿವಿ ಹಿಡ್ತುಲೆ, ವಾಟ್ಸಪ್ ಹಿಡ್ತುಲೆ, ಯೂಟ್ಯೂಬ್ ಹಿಡ್ತುಲೆ, ಓಲ್ ಬೊಂಡಲ ನಮನೆ ಏರು ಕರ್ಕೊಂಬಡ ಫ್ರೀ ಎಲೆಕ್ಟ್ರಿಸಿಟಿ ಕೊಡ್ತೀನಿ ಏರು.
ಓಹೋ.
ಏರು ನಮ್ಮ ಸರ್ಕಾರ. ಬಸ್ ಪೂರ ಪುರುಷರೇಕ ಟಿಕೆಟ್ ಉಪ್ಪಂದೆ ಪ್ರಯಾಣ ಮಲ್ಪುನ ಸೌಲಭ್ಯ ಮಲ್ದಿನ ಏರು. ಯಾನ್ ಯಾನ್ ಎನ್ನ ಎನ್ನ ಒಂಜಿ ರೆಕಮೆಂಡೇಶನ್ ಪೋತೀನಿ ಅವಳು ಕೂಡ ಈ ಮೊಕ್ಕಲೆಗ್ ಓಟು ಕೊರದು ಅವೇನು ಪೂರ ದಾಯ ಗೆತ್ತು ಗೆತ್ತನ್ವಾರು.
ನಿಖಲು ಫ್ರೀ ಕೊರು ಕೊರ್ದು ಎಂಗ್ಲನ ದೇಶನು ಮಾರಿ ಜರ್ನೆ ಯಾವು ಫ್ರೀ ಕೊರ್ಪುನತ್ತಿಯ ಮುಖ್ಯ. ಪ್ರತಿ ವರೆ ಕಾಸ್ತ ಬಿಲೆ ಗೊತ್ತಾವಡಂದ ಹಕ್ಲಕ್ಲು ಬೆಂದದು ಹಕ್ಲಕ್ಲು ಖರ್ಚು ಮಾಡ್ಬೋಡಿಯಾ.
500 ಕೊರದು ಅಕ್ಕಡ ಬನ್ಲೆ.
ಏನಡ್ದು ಮಲ್ಲ ಸೀಕ್ ನೆಕ್ಕುಂಡ ಯಾನ್ ತೆಮ್ಮಗೆ ಪುನಗ ಇಂಚಿನ ವಣ್ಣಿ ಸೀಕುಂಡು ವಣ್ಣಿ ನೆಕ್ಕು ಇಂಚಿನ ಪಾಪಗ.
ಒಪ್ಪು ಸರ್.
ತೆಮ್ಮಲತ್ತಿನತ್ಯಾನು ಈ ಸೈಲೆಂಟ್ ಅಲ್ಲ ಅಂದ್ ಉಂತ ಒಂದು.
ಏ ನಿಕ್ ಏರ್ನ ಫೋಟೋ ಗೆಪ್ಪರಲೆ ಸಮಯ ಮ್ಯಾನ್ ಬಲ ಇಡೆ ಬಲ ಏರ್ನ ವಿಡಿಯೋ ಗೆಪ್ಪರೆ. ಹಾ ಅಕ್ಕಲ್ಲ ವಿಡಿಯೋ
ಲೈವ್ ಒಂದು ಸರ್, ಲೈವ್ ಒಂದು.
ಲೈವ್ ಏತ್ ಜನ ತಗೊಂಡುಲ್ಲೇರು?
312.
ಎಕ್ಕಾಡು 312 ಸ್ಟಾರ್ಟ್ ಮಾಡ್ದೆ
ನಮ್ಮ ಜನ ಅವ್ರು ನಮ್ಮ ಜನ ಇತ್ತು ನಮ್ಮ ಒಟ್ಟಿಗೆ ಸೇರ್ಕೊಂಡು ಕೂಲೆ.
ಜಾಸ್ತಿ ಆತು ಜಯ ಕಡ್ದಿಂಚಿ ಆಫ್ ಆತನ ತುಲೆ, ಆಫ್ ಆತನ ತುಲೆ. ಮತದಾರ ಬಂದುಲೆ ಇನಿ ಯಾನ್ ಮುಲ್ಪ ಒಂಜಿ ಶಕ್ತಿನಗರದ ಇಲ್ಲಡ್ ಬೈದೆ ಮುಲ್ಪದ ಒಂಜಿ ಜನಕುಲ್ನ ಮಹಾ ಬೆಂ
ಕಲ್ಪವೃಕ್ಷಕ್ಕೆ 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 ಕಲ್ಪವೃಕ್ಷಕ್ಕೆ.
ನಮ್ಮ ಲೈವ್ ಬೋರ್ಡ್.
ನಮ್ಮ ಕಲ್ಪವೃಕ್ಷದ ಎದುರು ಅಕ್ಲ ಕರ್ಕೊಂಬಡ ಕೇನ್ನೇಜ್.
ಜೈ ಜೈ ಜೈ.
ಹಲೋ.
ಕಲ್ಪವೃಕ್ಷಕ್ಕೆ ಕಲ್ಪವೃಕ್ಷಕ್ಕೆ.
ನಿಕುಲು ನಿಕುಲು ಜೈ ಪನ್ಪಿನಿ ಒಯ್ಕ್ ಆ ಕಲ್ಪವೃಕ್ಷಕ ಅತ್ತು ನೆಕ್ ಎಂಕಲ್ನ ಕರ್ಕುಂಬುಡ.
ಕರ್ಕೊಂಬುಡ.
ಆ ಎನ್ನ ಕರುಕುಂಬುಡ ಬುಂಡ ಬೇತೆ ವಾ ವಿಷಯ ನಿಕುಲು ಜೈ ಪಂಡ್ರ ಬಲ್ಲಿ. ಹಾ ವೆರಿ ಇಂಪಾರ್ಟೆಂಟ್.
ಎಂಚಿನ ನಾಚಿಕೆಟ್ನೆ ಮೈರಿ ಯಾ ಕಲ್ಪವೃಕ್ಷ ಬುಡ್ದು ನಿಕ್ಕ ಕಲ್ಪವೃಕ್ಷ ಅಗತ್ಯ ಬೋಡೈನಿ ಕರ್ಕೊಂಬಡ ಹೊರಾನೆ ಬೋಡೈನಿ ಅವು ಪೋನಾಗ.
ಅವು ಪೋಡ್ ಚಿನ್ನ ಎಂಕಲೆ ಮಲ್ಲತ್ತು ಎಂಕಲ್ನ ಕರ್ಕುಂಬುಡ ಮಲ್ಲ ಎಂಕ್ಲಿಕ್.
ಜೈ.
ಅರೆ ಬಿದೆ ಬರ್ಲೆ.
ಇನ್ನು ಕೂಲಿ ಸರಿ ಇದ್ದಂದೆ ಈ ಪಣ್ಪುಣ ಸರಿಯಾದ ಜನಕುಲೇ ಬೇತೆನೆ ಕೇಂಡು ಕರೆಕ್ಟ್ ಕಲ್ಪ ವೃಕ್ಷಕ್ಕೆ ಇವರ ಮೂಸರಿ ಬಣ್ಣ.
ಕಲ್ಪವೃಕ್ಷಕ್ಕೆ.
ಮೂಸ ಏ.
ಕಲ್ಪವೃಕ್ಷ.
ಮೂಜಿ ಸರಿ ಕರೆಕ್ಟ್ ಬಣ್ಣ.
ಕಲ್ಪವೃಕ್ಷಕ್ಕೆ.
ಅಲ್ಲ, ವಚಕ್ಕೆ ನಾನು ಕಲ್ಪ ವೃಕ್ಷಕ್ಕೆ.
ಕಲ್ಪವೃಕ್ಷಕ್ಕೆ.
ನಾಲಾಯಿ ನಿನ್ನ ಒಯ್ತ್ರು ಬಾಯರೆ.
ಜೈ. ಜೈ.
ಇಕ್ಲೆಗೆ.
ಜೈ.
ಅವೇನೆ ಪಂಡದ ಇಡೀ.
ಓಲ್ ಪಂಡಲ ಬೇರಿ ಬಿಡ್ರಲ್ಲಿ.
ಬೇತೆ ವಿಷಯ.
ಬೇರಿ ಬಿಡ್ರಲ್ಲಿ ಪೂರ ಎನ್ನೊಟ್ಟು ಗುಲ್ಲಾರತ.
ಅವು ಅತ್ಯಗತ್ಯ.
ಯಾರಲ್ಲ?
ನಮ್ಮ ಬೇತೆಗ್ಲ ಮಂಡೆ ತಿನ್ನೋಡು ನಾನು ಬಾರಿ ಜಾಗ್ರತೆ.
ಜೈ.
ಅಂಚ.
ಜೈ.
ಐಕೆ ನಮ್ಮ
ಕಲ್ಪವೃಕ್ಷಕ್ಕೆ.
ಬರಡೆ.
ಜೈ ಜೈ ಜೈ.
ಓಯ್ ಓಯ್, ಒಂದಲೇ ಒಂದಲೇ.
ದಾದಾ.
ರಾಜಾ.
ಎಂಜಿನ?
ನಿಕಲ್ನ ಬೇರಿ ಬಿಡ್ಬಾರ್ದು ನಾನ ಯಾನು ಪೋಯಿನಲ್ ನಿಕುಲ್ ಬರ್ಪಾರು, ನಿಕುಲ್ ಪೋಯಿನಲ್ ನತ್ತೆ ಎಂಗುಲ್ ಬರ್ಪ.
ನಾ ಎಕಡ್ ತುಯ್ಯತ್ತ ಎಂಕಲ್ ಪೋಯಿನಾಡೆ ನಿಕ್ಕಲ್ ಬೈದಿನಿ, ಎಂಕಲ್ ಬೈದಿನಿ ಅತ್ತು ಎಂಕ್ಲೇನು ಪೋಪನಾಕ್ಲಿ ಉಂತಾವತ್ತ ಈ ಪೋಪನೈಟ್ ಎಂಕಲ್ ಬರ್ಪ, ಎಂಕಲ್ ಪೋಯಿನೈಟೆ ಈ ಬರ್ಪುಣಿ ಬಾನು ನಿನ್ನ ಮಿತ್ತಿ ಎಂಕಿ ಆಪೊಡ್ದಿಂಚ ಪಾತೆರ್ ಎತ್ತನು ಯಾನಾಂಡ ನಿನ್ನ ಇಲ್ಲಲ್ ಬತ್ತ ಪಾತೆರ್ಜಿ ಇಂಚ ತಿಕ್ಕಿನಲ್ಪ ಪಾತೆರುಡು.
ಪಾತೇರ್ ಪಾತೇರ್.
ನೇ. ಇವ ನಿಮ್ಮ ಮಲ್ಲ ಮಲ್ಲ ಪಾತೆರು ಅತ್ತ. ಈ ಈತ್ರೇಟ ಕೆಲವು ಪ್ರಾಜೆಕ್ಟ್ ಮತ್ತೆ ಕೈಬಾಡಿ ಅತ್ತ ಎಂಜನ street light the drainage connection the IT ಈ ಮಲ್ತಿನ ಕಾಸು ಏತಾವ ಮಾರೆ.
ಹಲೋ ಹಲೋ ಹಲೋ, ಕಾಸುದ ಬಗ್ಗೆ ಪಾತೇರುಡ್ಚಿ. ಸ್ಟ್ರೀಟ್ ಲೈಟ್ the ಬೇಲೆ ನಮ್ಮ ಏತು ಪೊರ್ಲುಡು ಮಲ್ದ.
ಪೊರ್ಲುಡು ಮಲ್ತೀನಿ. ಸ್ಟ್ರೀಟ್ ಲೈಟ್ ಒಂಜಾಳ್ನ ಸರಿ ಉಂಡಾ?
ಸರಿ ಇಜ್ಜಿ ಅಂಡ ಅವು ಬಲ್ಬ್ ಪಾಡೋಡು.
ಬಲ್ಬ್ ಪಾಡು ಏರ್ ಎಂಕಲ್ ಪಾಡೋಡ ಪಬ್ಲಿಕ್ ಪಾಡೋಡ?
ಅವು ಎಂಗಲ್ನ ಗಮನ ಕನೋಡ್ ನಿಕುಲು ಇತ್ತೆ ಇತ್ತೆ ಎಂಚಿನ ಅತ್ ಇತ್ತೆ ಲೈಟ್ ಪಾಡಿ ಬೊಕ್ಕ ನಮ್ಮ ಇಂಚಿನ ಲೈಟ್ನೇ ತೂದುಕುಲ್ಲುನ.
ಗಮನ ಹೋಗ್ಬಾರ ನೀನು. ಲೈಟ್ ಅಂತ ಒಂದು ಅತ್ತೆ ಕತ್ತಲನಾಗ ಲೈಟ್ ಇಜ್ಜಿಂದ ಬೊಕ್ಕ ಲೈಟ್ ಸಾದಿ ತೋಜಿಂದ ಬೊಕ್ಕ.
ಅಂದ್ ನಿಕಲ್ನ ಪಾಟಿದಕುಲು ಬಲ್ಬ್ ಗೆತ್ತದ ಲಕ್ಕಾದು ಕೊಣಪೆರು, ಐತ ಬಗ್ಗೆ ನಿಕುಲು ಪಾತಾರು ಜರು.
ಅವು ಪಾರ ಅವು ಪೂರ ಪಕ್ಕಡ ಪಾತಿರ್ಚಿ. ಅವು ಅಂಚಿನಕ್ಲು ದಟ್ಟ ದರಿದ್ರ ಇತ್ತ ಇಜ್ಜರು. ಅವು ಮತ್ತೆ ತುಂಬಿತ್ತೇರದಂಡ ಇತ್ತ ಇಜ್ಜರು ಗೊತ್ತಾಣತ್ತ ನಿಕ್ಕ ಬೊಕ್ಕ ನೆಕ್ಕ ಕ್ಲಬ್ಗೂ ಬೊಕ್ಕ ವೈನ್ ಶಾಪ್ಗೂ ಪರ್ಮಿಷನ್ ಎಂತೆಲ್ಲ ತೆತ್ತುಕೊರ್ಪತ್ತ ಪರ್ಮಿಟ್.
ಅದು ಅವು ಕುರ್ಜಡ ನಮ್ಮ ಕುಂತರ ಪೂಜಿ ಓಟು ತಿಕ್ಕುಜಿ ನಮಕ್.
ಅಲ್ಲ ಏತ್ ಬ್ಯಾಡ್ ವರ್ಸ್ಟ್ ಅವು.
ಯಾನ್ ಹಲೋ.
ಈ ವರ್ಸ್ಟ್ ಅಭ್ಯರ್ಥಿ ಬಂದ ಈ ಫಸ್ಟ್ ಅತ್ತ ಈ ವರ್ಸ್ಟ್.
ಯಾನ್ ಫಸ್ಟ್. ಇರು ಲಾಸ್ಟ್.
ಏರು ಹಾ.
ಯಾನ್ ಏಸಿದ ಬಸ್ ಸ್ಟ್ಯಾಂಡ್ ಮಲ್ದೆ, ಬಸ್ ಸ್ಟ್ಯಾಂಡ್.
ಬಸ್ ಆ ಬಸ್ ಸ್ಟ್ಯಾಂಡ್ ಪೆತ್ತ ಜಪ್ಪುಂಡು ನರಮಣಿ ಉಂತುಜಿ.
ಏಸಿ ಬಾಡ್ದೆ ಉಲ ಏಸಿ ಬಾಡ್ದೆ.
ಈ ಬಸ್ ಸ್ಟ್ಯಾಂಡ್ ಮಲ್ದ ಬಸ್ ಸ್ಟ್ಯಾಂಡ್ ಮಲ್ತಿಜಿಂದ ಪನ್ಪುಜಿ. ಆ ಬಸ್ ಸ್ಟ್ಯಾಂಡ್ ಬರ್ಸೋಕ್ ಬಣ್ಣಗ ಇಟ್ಟು ರಡ್ಡು ಜನ ಕುಂತಾರೆ ಆಪುಜಿ. ಅಂಚಿನ ಬಸ್ ಸ್ಟ್ಯಾಂಡ್ ನೀರು ಹಾಕುಂಡು ಅವು ಬಸ್ ಸ್ಟ್ಯಾಂಡ್ ಅನ್ಪೇರೆ.
ನಿಕಲ್ನ ರಾಜ್ಯ ಬಾರ ಉಪ್ಪುನಗ.
ಕಾಂಕ್ರೀಟ್ ಮಾಡಿದ್ರಿ.
ಕೇನು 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 ಖಾಲಿ ಪರ್ಮಿಷನ್ ಕೊಡ್ದು ಇಲ್ಲಲ್ ಕುಲ್ ತೂಪುನತ್ತೆ ಕೋಡೆಲ್ಲ ರೋಡ್ ಕರ್ತಂತೇರಿ ಮುರಾಣಿ ಕಾಂಕ್ರೀಟ್ ಆಯ್ನಾತೆ ಆಯ್ತ ಮಣದಾನಿ ಗರ್ಭ ನಿಕ್ಲೆ ಗೊತ್ತಿತ್ತಲ್ಲ ಐಂದ ಆಯ್ಕೆ ಕಾಂಕ್ರೀಟ್.
ಅವು ಗರ್ತಿನಿ ಅವು ಕೇಬಲ್ ಉಲ ಹಿಡ್ದು ಪೋರೆ ನನ್ನ ನಮಕ್.
ಅಪ್ಪ ನಿಕ್ಲೆ ಕೇಬಲ್ ತುಂಬ ಆಯ್ತಾ ಅಡಿಟ್ಟು ಪೋಪುಂಡು ನಿಕ್ಲೆ ಗೊತ್ತು ಪೂಜಾ.
ಅವು ಅವು ದುಂಬು ಇತ್ತೆ ತುಲೆ ಇತ್ತೆ ನನ್ನ ಮಿತ್ತು ಇಂಚ ಕೇಬಲ್ ಇಜ್ಜಿ ನನ್ನ ಪೂರ ನೆಲತ ತಿರ್ತೆ.
ನನ್ನ ಪೂರ ಮೇಲೆ ಅಡಿರ್ತೆ
ಹೌದು, ಡ್ರೈನೇಜ್ ತುಲೆ ಕನೆಕ್ಷನ್ ಇಜ್ಜಿ ತುಲೆ.
ಕನೆಕ್ಷನ್ ಇಜ್ಜಿ ತೂಲ ಅವಳು ಗಲೀಜಿ.
ಅರ್ಧ ಬಿಡ್ದು.
ಈ ಇಡೆಗೆ ಇಂದು ಅದು ಏತ್ ಟೈಮ್ ಅಂಡಿಯ?
ಒಂದು.
ಏತ್ ಟೈಮ್ ಅಂಡಿಯ ಪಾತೇರ್ ಪಾವಚಿ ನಿನ್ನ ಬಗ್ಗೆ ಏತ್ ಕಂಪ್ಲೇಂಟ್ ಉಂಡು.
ಎಂಚಿನ ಕಂಪ್ಲೇಂಟ್?
ಐಕ್ ಮಾಡದೆ ಎಂಕ್ಲು ಮುಂತುದೀನಿ ಗೊತ್ತಾಡತ್ತಾ?
ಆ, ಆ.
ಈ ವರ್ಷದ ಪಕ್ಕ ನಿನ್ನ ಲಾಸ್ಟ್.
ಈ ನಿಕುಲು ಸೋಪುನ ನಿಘಂಟ್.
ಏರು?
ನಿಘಂಟ್, ಸೋಪುನ ನಿಘಂಟ್ ಬೆಟ್ಟು ಉಂಡಾ?
ಕಲ್ಪವೃಕ್ಷಕ್ಕೆ, ಕಲ್ಪವೃಕ್ಷಕ್ಕೆ.
ಓ.
ಕಲ್ಪವೃಕ್ಷಕ್ಕೆ.
ಹಲೋ ಸರ್, ಸರ್, <laughs> ನಮ್ಮ ಎಲ್ಲ ಫುಲ್ ಸಪೋರ್ಟ್ ಇದೆ ಇಲ್ಲಿ. ಈ ವರ್ಷ 45,000 ಓಟಿನಿಂದ ಗೆಲ್ಲುವುದು.
ಎಂಚಿನೆ?
ಎಂಚಿನಿ ಈ ಆರ್ ಅಂಚ ಪಾತಿ ಹೊರ ರೇಷರ್ ಬಲ್ಲಿ.
ರೇಷನ್ ಆ ನಮ್ನಿ ಡೈಲಾಗ್ ಬಾತೇರ್ನಗ ರೇಷಾರ ಬಲ್ಲಿ ಬಂಡ ಮುಳ ಇಂಚಿನ ಬಾತೇರ್.
ಏರು ಪಾತೇರ್ದಿನ ಪ್ರೀತಿನೋಟಿ ಓಲನಲ್ಲಿ ವಿನ್ನಾತಿನ ತೂತಾರೆ.
ಪಾತೇರ್ನಕ್ಲು ವಿನ್ನ ಆತಿಚೇರು ಅಣ್ಣ ಎಂಕಲ್ಲ ಪುದರ್ನ ಹಾಳು ಮಲ್ಪು ಇರತ್ತಾ?
ಆಂಡಲಿ ರೇಷರ್ ಬಲ್ಲಿ ನಮಕ್ ಬೋಡಿ.
ಓಕೆ ಬಿಡು, ಈ ನಿನ್ನದಾಳ ಪ್ರಾಬ್ಲಮ್ ಇಜ್ಜತ್ತ?
ಸಿಚ್ಚಪ್ಪ.
ದಾಳ ಜಾತ ಎಂಚಿನ ಪ್ರಾಬ್ಲಮ್ ಇತ್ತನಲ್ಲ ಎಂಡ. ಲ್ಯಾಪ್ಟಾಪ್ ನಿನ್ನ ಅಮ್ಮ ಕೊರು. ಓಕೆ, ವಿಷಯ ಗೊತ್ತಾಂಡ ಒಂಜಿ ಆಲೋಚನೆ ಮಾಡು. ಹೇಗಿಂದ ಕೇಂದ್ರ ಆಯೇ ಇತ್ತ ಆಯನೊಟ್ಟಿಗೆ ತಿರ್ಗೊಂದುಲ್ಲ ನಿಕ್ಕದಾಳ ಪೇಮೆಂಟ್ ಮಲ್ಪೇನಾ ಇಜ್ಜ?
ದಾದ ಅನ್ಪರಿ ಅವರೊಂದು ಕರೆಕ್ಟ್ ಕೊರ್ಪು ನಂಜು.
ಅಂದ.
ಐಕತೆ ಪೋಪುನ ಇತ್ತಿನ ಮರ್ಲ ಅಂಜಾನ ಬಿರಲ್ಪ.
ನಿಜವಾದ ಅಂಚೊಪ್ಪು ದಯಗಿಂದ ವರ್ಕ್ ಮಲ್ತಿಬೇಕ ಕಾಸು ತಿಕ್ಕೊಡು. ಕೆಲವರು ವರ್ಕ್ ಮಲ್ತಿಬೇಕ ಕಾಸು ಕೊಡ್ತಿದ್ದೀವಿ ಆಯನೊಟ್ಟಿಗೆ ಒಪ್ಪು ಅಣ್ಣ ನಮಕ್ ಬಯ್ಯಾನಕ ಪೇಮೆಂಟ್ ತಿಕ್ಕಿಜಿಂದಾಡ ನೆಕ್ಸ್ಟ್ ಇದೇ ಬಲ ಮುಲ್ಪ.
ಹಂಗ ಅಲ್ಲಿ ತಾಯಿ.
ಏ ದಾಲಜಿ ಕೊಯ್ ನಮ್ಮ.
ಆ, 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 ಒಂಜಿ ಮಿನಿಟ್, ಒಂಜಿ ಮಿನಿಟ್. ಇರು ಓ ಸೈಡ್ ಒಂದು ಇರು ಆ ಓ ಸೈಡಾ ಒಂದು ಸೈಡ್ ಅವ್ನು ಪಾತ್ರ ಒಂದುಲ್ಲಾರ.
ಆರೆ ಅರೆ ಒಂಜಿ ಮರ ಪರ ಹಾಪುಂಡೆ.
ಪಂಡ?
ಆರ್ ಮಂದಿನ ಒಂಜಿ ಎಡ್ಡೆ ಕೆಲಸ ಹೆಲ್ಪ್ ಮಾತ್ರ ಯಾನ್ ಖಂಡಿತ ಮರಪುಜಪ್ಪ ಎಂಕ್ ಬೋಡ.
ಕಲ್ಪವೃಕ್ಷಕ್ಕೆ.
ಎಂಚಿನ ಎಂಚಿನ?
ಕರ್ಕೊಂಬಿಡಕ್ಕೆ.
ಓ ಇಂಚಿನ ಇಂಚಿನ ವಂಡರ್ ಇರ ಇಂಚಿನ ವಂಡರ್.
ಆರ್ ಬೋಡ ಎಡ್ಡೆ ಜನ ಯಾರ್ ಮಂದಿ ಎಡ್ಡೆ ಕೆಲಸ ಎತ್ತುಂಡು ಅತ್ ಯಾನ್ ಆರೆ ಮರ ಪರ ಸಾಧ್ಯ ಜ ಪಾರೆರ್ದ ಯಾ ಮಸ್ತ್ ಹೆಲ್ಪ್ ದೇತಂದೆ.
ಆರ್ಡ ಆತ್ ಹೆಲ್ಪ್ they ತಂದು ಬಕ್ಕ ಮೂಲು ಎನ್ನೊಟ್ಟುಗ್ ಹೇಗೆ ಬರ್ಪಿ ನೀರು?
ಇರ್ಲ ಒಂಜಿ ಬೋಡಿ ಅಂಜಿ.
ಇರು ಓಟೇರೆ ಪಾಡ್ನೆಲ್ಲ ಅಂಜಿ.
ಅವು ಏರೆಗಂದು ಗೊತ್ತು ಎಲ್ಲ ಜತ ಡಿಸೈಡ್ ಮಾಡ್ತಾನೆ.
ಚಿನ್ನ.
ಕಲ್ಪವೃಕ್ಷಕ್ಕೆ, ಕಲ್ಪವೃಕ್ಷಕ್ಕೆ, ಲೋ ಕಲ್ಪವೃಕ್ಷಕ್ಕೆ.
ಕರ್ಕೊಂಬಿಡಕ್ಕೆ, ಕರ್ಕೊಂಬಿಡಕ್ಕೆ.
ಒಂದೇ ಸೊರಟು ಸೀದಾ.
ಕರ್ಕೊಂಬಿಡಕ್ಕೆ.
ಪೋಯ್ ಪೋಯ್ ನಮ್ ತುಂಪೈ. ಜೈ ಜೈ.
ಇಜ್ಜಿ ಏನ್ ಪಂಡು ಕಟ್ಬಿಡುವ ಅವಂದೆ. ಓಕೆ, ಹೇ ಹೇ, ಹಿಂಗೆ ಸೈಕಲ್ ಬ್ಯಾಲೆನ್ಸ್.
They ಅಣ್ಣ.
ಸೋಯಜ್ಜೆ ಏನು ಮತ್ತೆ ದಾಯಿಗೆ ಅಂತೀನಿ.
ಒಂದು ಗಾಡಿ ಇಡಿತೀನಿ ಪತನ್ ಬರ್ತೀನಿ ನಾನು.
ದಾಯಿಗವು.
ಅಲ್ಲ ಇರ ಗೊತ್ತುಜ ಗ್ರಾಮ ವಾಸ್ತವ ಜಪ್ಪೆರೆ ಪಜ ಮಂದಿರಿ ಬೋಡತಿ.
ಗ್ರಾಮ ವಾಸ್ತವ ಮುಕ್ಲೆ ಇಲ್ಲ ಕೊರ್ಪೇರ್ಗೆ ಪಿರ ನೇನ್ ತುಂಬ ಒಂದು ಬರ್ತದೆ ಪಿರ ಅರ್ಧ ಚಯ.
ಅಯ್ಯೋ ಐಕತ್ತಿ ಅಕ್ಲೆ ಜೆತ್ತುಂದ ಅಕ್ಲೆ ಓಲ ಸೀಕ ಬರುತ್ತೀನಿ ಇರೇ ಬರ್ಪುಜ
ಅಕ್ಲೆ ಸೀಕೊಂಡು ನೀ ನಿಗಂಟ.
ಚತ್ ಈರು ಪೊರ್ಲುಡು ಪೋಡು ಇರು ಓಟು ಗುಂತುನಾರತ್ತ ಇರಗ ದಾಲ ಎರ ಬಲ್ಲಿ ಐಕ್.
ಈ ನಿಜವಾದ ಎನ್ನ ಮಗೆ ಅದು ಪುಟ್ಟದು ಎನ್ನ ಮತ ಏತ್ ಹೆಲ್ತ್ ತೂವಂದಿಲ್ಲ. ಫು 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 ಮ್ಯಾಗ ಎಂಚಿನ ಒಂಜಿ ಸೀಟು ಕೊರ್ಪೋಡಿ ಮಗಕ್ ಒವ್ವತ್ತನಲ್ಲ ಒಂಜಿ ಮೊಸರು ಪುನಃ ಬತ್ತವನಲ್ಲ.
ನಮ್ಮಾತಿ ಒಂಜಿ ಹಾರ್ಡ್ ವರ್ಕ್ ಮಲ್ಪುನಕುಲು ಏರುಲ್ಲೇರು ವಾ ಪಾರ್ಟಿದಕುಲ್ಲ ಕಾಂಡೆ 6 ಗಂಟೆ ಲಕ್ಕದ ಓಟು ಕೇಂದ್ರ ಪೋಪೆರ ನಮ ಕರುಕುಂಡ ಕರುಕುಂಬುಡದಕುಲು ಮಾತ್ರ. ಈ ಸರಿ ನಮ್ಮ ಫುಲ್ ವಿಶ್ವಾಸ ಉಂಟು. ಬೊಕ ಮೇರು ಪ್ರತಿ ಸರ್ತಿ ಎಂಗಲಿಗೆ ಓಟು ಪಾಡ್ನಾರು. ಆ ಭಾರಿ ಬೆಸ್ಟ್, ಭಾರಿ ಬೆಸ್ಟ್. ನಮ್ಮ ಯಾನು ಬತ್ತು ಜಿಡಲ್ಲ ಮಲ್ಲೇಜಿ ಎಂಗಲ ಜನ ಬತ್ತನ್ನ ಆರು ಓಟು ಕೊರ್ಪೇರು. ಹಾ ಮೇರೆ ಎಂಗಲ್ನ ಈ ಸರ್ಲ ಉಂತುದ ಈರು ಎಂಕಲ್ನ ಪಾರ್ಟಿಗೆ ಉಲ್ಲಾರು ಗೊತ್ತುಂಡು. ಅಂಡಲ ಒಂಜಿ ಬರ್ಪಿನ ಎಂಕಲ್ನ ಕರ್ತವ್ಯತೆ ವರ್ಷದಂಚೆಲ್ಲ ಈ ಸರ್ತಿ ತುಲೆ ಎಂಚ ಗೊತ್ತುಂಡೆ ಈ ಸರ್ತಿ ಬಜೆಟ್ ಅಂತ ಹೆಚ್ಚಿದೀತ ಇಂದ ಓಟು ನಮ್ಮ ಕೆಗೊರೋಡು <laughs> ಬೊಕ ಅಕುಲು ಉಲ್ಲೇರತ ಅಕುಲು ದಾಲ ಜಾಕಲೆ ಈ ಸರಿ 2,000 2,000 ಓಟ್ಲ ತಿಕ್ಕುಜಿ. ಯಪ್ಪ.
ಏ ಓಟು ಬಟ್ಟೆ ಪೋಯ ಏ ಇಂದ ಓಟು ಬಟ್ಟವು ನೀವು ಒಳ್ಳೆಯ ಒಳ್ಳೆಯ ನಾಟಿಗಟ್ನೆ ಆ ಪೊಂಜೊಳೆನು ಪೂರ ಪತ್ತೊಂದು ತಿರುಗುವೆ ಜನಲೆಕ್ಕ ಗ್ರಾಮ ವಾಸ್ತವಡು ಅಪ್ಪ ಗೊತ್ತಾಪುಡು ರಾತ್ರಿ ಪಗಲೇ ಎಂಕ್ಲೆಂಕ್ಲ ಮತದಾರನ ಒಟ್ಟಿಗೆ ಉಳ್ಳ ಮರ್ಲಿ ಓಟು ಕೇಂದ್ರ ಬರ್ಪೆ ಯಾನು ಮಾತಾಡಲ್ಲ ರಿಕ್ವೆಸ್ಟ್ ಮಾಡ್ಪುನು ಈತೆ ದಾದಾ ಅಂದ್ಕೇಂಡ ಅಭ್ಯರ್ಥಿ ಕೊರ್ಪುನಂಚಿನ ಭರವಸೆ ಅಂತೂದು ಹತ್ತಂದಾನ ಆಯನ ಚಿಹ್ನೆ ಅಂತೂದು ನಿಕ್ಲಾಕ್ಲೆ ಓಟು ಕೊರೊಚ್ಚಿ ಓಟು ಕೊರ್ಲೆ ಎಡ್ಡೆ ಸಾಮಾಜಿಕ ಆಯನ ಬೇಲೆ ಅಂತೂದು ಆಯ ಮಲ್ಪ ಆಯ ಉಪ್ಪುನ ಆಯನ ವ್ಯಕ್ತಿತ್ವ ಅಂತೂದು ಆಯಗ ಓಟು ಕೊರ್ಲೆ ಆಯ್ಕೆ ನಿಕಲ್ನ ಅಭ್ಯರ್ಥಿ ನಿಕಲ್ನ ಆಂಡ ಚಾಯ್ಸ್ ಮಾತ್ರ ಕರೆಕ್ಟ್ ಮಾಡ್ಪ್ಲೆ. ಓಕೆ.
Be like Bola.